ಕೇಳಿ ಭಾರತೀಯರೇ, ನಮ್ಮ ಭರತ ಖಂಡವೇ ಜಮಾನದಲ್ಲಿಯೇ ಸವಾಲು ಹಾಕಿದೆ, ಜಮಾನದಲ್ಲಿಯೇ ಸವಾಲು ಹಾಕಿದೆ. ಅದೇನೆಂದರೆ, ಅದೇನೆಂದರೆ, ಸಂತತಿಯಿಂದಲ್ಲ, ಧನದಿಂದಲ್ಲ, ತ್ಯಾಗದಿಂದ, ತ್ಯಾಗದಿಂದ ಮಾತ್ರ ಪಡೆಯಬಹುದು ಅಮೃತತ್ವವ. ತ್ಯಾಗದಿಂದ, ತ್ಯಾಗದಿಂದ ಮಾತ್ರ ಪಡೆಯಬಹುದು ಅಮೃತತ್ವವ. ಜನಾಂಗಗಳ ಮೇಲೆ ಜನಾಂಗಗಳು ಈ ಸವಾಲನ್ನು ಸ್ವೀಕರಿಸಿದ್ದವು, ಕೈಲಾದಷ್ಟು ಪ್ರಯತ್ನಿಸಿದ್ದವು. ಪ್ರಪಂಚದ ಆಸೆಯನ್ನು ಈಡೇರಿಸಲು, ಪರಿಹರಿಸಲು, ಪ್ರಪಂಚದ ಆಸೆಯನ್ನು ಈಡೇರಿಸಲು, ಪರಿಹರಿಸಲು, ಹೊಸ ಹೊಸದನ್ನು ಆವಿಷ್ಕರಿಸಲು ಮುನ್ನುಗ್ಗುತ್ತಿದ್ದವು. ಹೊಸ ಹೊಸದನ್ನು ಆವಿಷ್ಕರಿಸಲು ಮುನ್ನುಗ್ಗುತ್ತಿದ್ದವು. ಎಲ್ಲವೂ ವಿಫಲವಾಗಿದ್ದವು, ಎಲ್ಲವೂ ವಿಫಲವಾಗಿದ್ದವು. ಅಧಿಕಾರ, ಅಹಂಕಾರ, ಕಾಮತ, ಜನದ ಮಮಕಾರ, ಇವುಗಳಿಂದ ಉಂಟಾದ ದುಃಖದ ಭಾರ, ಇವುಗಳಿಂದ ಉಂಟಾದ ದುಃಖದ ಭಾರಕ್ಕೆ ಸಿಕ್ಕಿ ಕಳೆದುಕೊಂಡಿದ್ದವು ತಮ್ಮ ದರ್ಬಾರ, ಕಳೆದುಕೊಂಡಿದ್ದವು ತಮ್ಮ ದರ್ಬಾರ. ಹೊಸ ಪೀಳಿಗೆಗಳು ಬೀಳಲು ತತ್ತರಿಸುತ್ತಿವೆ, ಹೊಸ ಪೀಳಿಗೆಗಳು ಬೀಳಲು ತತ್ತರಿಸುತ್ತಿವೆ. ಯುದ್ಧವಿರಬೇಕೇ, ಶಾಂತಿ ಇರಬೇಕೇ? ಯುದ್ಧವಿರಬೇಕೇ, ಶಾಂತಿ ಇರಬೇಕೇ ಎಂಬುವ ಸಮಸ್ಯೆ ಇನ್ನೂ ಬಗೆಹರಿಯದೇಕೆ? ಸಹಿಷ್ಣುತೆ ಉಳಿಯುವುದೇ, ಅಸಹಿಷ್ಣುತೆ ಉಳಿಯುವುದೇ, ಒಳಿತು ಉಳಿಯುತ್ತದೆಯೇ, ಕೆಡಕು ಉಳಿಯುತ್ತದೆಯೇ? ಬಾಹುಬಲವೇ ಬುದ್ಧಿಬಲವೇ? ಬಾಹುಬಲವೇ ಬುದ್ಧಿಬಲವೇ? ಲೌಕಿಕತೆಯೇ ಆಧ್ಯಾತ್ಮಿಕತೆಯೇ? ನಿರ್ಣಯವಾಗಬೇಕಾಗಿದೆ, ನಿರ್ಣಯವಾಗಬೇಕಾಗಿದೆ. ಈ ಸಮಸ್ಯೆಯನ್ನು ಯುಗ ಯುಗಗಳ ಹಿಂದೆಯೇ ಬಗೆಹರಿಸಿಕೊಂಡಿಹೆವು. ಈ ಸಮಸ್ಯೆಯನ್ನು ಯುಗ ಯುಗಗಳ ಹಿಂದೆಯೇ ಬಗೆಹರಿಸಿಕೊಂಡಿಹೆವು. ಇದಕ್ಕೆ ಪರಿಹಾರೋಪಾಯವೇ ಅಲೌಕಿಕತೆಯೇ ಮತ್ತು ತ್ಯಾಗವೇ? ಅಲೌಕಿಕತೆಯೇ ಮತ್ತು ತ್ಯಾಗವೇ? ಇದಕ್ಕೆ ಪರಿಹಾರೋಪಾಯವೇ ಅಲೌಕಿಕತೆಯೇ ಮತ್ತು ತ್ಯಾಗವೇ? ಅಲೌಕಿಕತೆಯೇ ಮತ್ತು ತ್ಯಾಗವೇ?